ಹಾಯ್ ಫ್ರೆಂಡ್ಸ್, ನಮಸ್ಕಾರ ಎಲ್ಲರಿಗೂ. ದುರ್ಗಾ ಚಾನಲ್ಗೆ ಸ್ವಾಗತ. ಮುಲೇಟಿ ಪೌಡರ್ ಫೇಸ್ ಪ್ಯಾಕು ಮತ್ತು ಜಾಕಾಯಿ ಫೇಸ್ ಪ್ಯಾಕ್ ಆದ ನಂತರ ನೀವು ಈ ಮಂಜಿಷ್ಟ ಪೌಡರ್ ಫೇಸ್ ಪ್ಯಾಕನ್ನು ನೀವು ಹಾಕ್ಬೇಕಾಕತಿ. ಅದನ್ನು ಯಾವ ರೀತಿ ಹಾಕೋದು ಅಂತ ಹೇಳಂದ್ರೆ ನಾನು ನಿಮಗೆ ತೋರಿಸ್ಕೊಡ್ತೀನಿ. ಅದಕ್ಕೂ ಮೊದಲು ಇಲ್ಲಿ ಒಂದು ಕಮೆಂಟ್ ಬಗ್ಗೆ ನಾನು ಮಾತಾಡಬೇಕಾಕತಿ. ಸುಮ್ಮನೆ ಇದ್ದರೆ ಏನಾಗುತ್ತೆ ಅಂದ್ರೆ ಅದು ನಾವು ತಪ್ಪಿತಸ್ಥರು ಅಂತ ಅಂತ ಹೇಳಂತ ಅಲ್ಲಿ ಅನಿಸುತ್ತೆ. ಅದಕ್ಕೋಸ್ಕರ ಈ ಒಂದು ಕಮೆಂಟಿಗೆ ನಾನು ಕ್ಲಿಯರಿಟಿ ಕೊಡ್ತೀನಿ, ಕೊಟ್ಟು ನಾನು ಮುಂದೆ ಹೋಗ್ತೀನಿ. ಅದಕ್ಕೂ ಮೊದಲು ಯಾರೆಲ್ಲ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿರೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಬೆಲ್ ಬಟನ್ ಕ್ಲಿಕ್ ಮಾಡಿರಿ. ಆಲ್ ಬಟನ್ ಕ್ಲಿಕ್ ಮಾಡೋದ್ರಿಂದ ನಾನು ಹಾಕುವಂಥ ವೀಡಿಯೋ ನೋಟಿಫಿಕೇಷನು ನಿಮ್ಗೆ ಬರುತ್ತೆ. ಹಿಂದೆ ಹಾಕಿರುವಂಥ ವೀಡಿಯೋಗಳು ಬರ್ತಾವೆ, ನಿಮ್ಮ ಮುಂದೆ ಹಾಕುತ್ತಾ ಇರುವಂಥ ನೋಟಿಫಿಕೇಷನ್ ನಿಮಗೆ ಬರ್ತಾವೆ. ಮತ್ತು ಜಾಸ್ತಿ ಹೊಸ ಹೊಸ ಫ್ರೆಂಡ್ಸು, ಹೊಸ ಹೊಸ ಸಿಸ್ಟರ್ಸು ನನ್ನ ಒಂದು youtube ಫ್ಯಾಮಿಲಿಗೆ ಜಾಯ್ನ್ ಆಗ್ತಾ ಇದ್ದೀರಾ, ದಯವಿಟ್ಟು ಅವರೆಲ್ಲ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಪೂರ್ತಿ ವಿಡಿಯೋ ನೋಡಿ ಸಪೋರ್ಟ್ ಮಾಡಿರಿ ಅಂತ ಹೇಳಿ ರಿಕ್ವೆಸ್ಟ್ ಮಾಡ್ಕೊತೀನಿ. ಮತ್ತು ನಾನು ಹಾಕುವಂಥ ಒಂದು ಫೇಸ್ ಪ್ಯಾಕ್ಗಳಲ್ಲಿ 100% ಒಂದು ರಿಸಲ್ಟ್ ಐತಿ ಅಂತ ಹೇಳಂದು ನಾನು ಕಾನ್ಫಿಡೆಂಟ್ಲೆ ಹೇಳ್ತಾ, ಅದ್ರ ಬಗ್ಗೆ ನಾವು ಒಂದು ಕಮೆಂಟ್ ಮಾಡೋದಾಗಲಿ ಒಬ್ಬರ ಬಗ್ಗೆ ಮಾತಾಡೋದಾಗಲಿ ಮಾಡೋವಾಗ ನಾವು ಬಹಳನ ಅವ್ರ ಬಗ್ಗೆ ತಿಳ್ಕೊಂಡಿರ್ಬೇಕು. ತಿಳ್ಕೊಂಡು ಆದ ನಂತರ ನಾವು ಅವ್ರ ಬಗ್ಗೆ ಕಮೆಂಟ್ ಮಾಡ್ಬೇಕಾಗತ್ತಿ ಮತ್ತು ಮಾತಾಡ್ಬೇಕಾಗತ್ತಿ. ಯಾರ್ದೇ ಆಯ್ತು, ನಂದೇ ಒಂದು ವಿಷಯ ಅಂತಲ್ಲ, ಬೇರೆಯವ್ರ ಬಗ್ಗೆ ಮಾತಾಡೋವಾಗ್ಲೂ ಹೇಳ್ತೀನಿ. ಬೇರೆ ಯಾರಿಗೇ ನೀವು ಹೋಗಿ ಯಾವುದೇ ಯೂಟ್ಯೂಬರ್ಗಾಯ್ತು ಬೇರೆಯವ್ರಿಗೂ ಯಾವುದೋ ಒಂದು ಒಬ್ಬ ವ್ಯಕ್ತಿ ಬಗ್ಗೆ ನಾವು ಮಾತಾಡ್ತೀವಿ ಅಂದಾಗ ಅವ್ರ ಬಗ್ಗೆ ನಾವು ತಿಳ್ಕೊಂಡಿರ್ಬೇಕು. ಬಹಳಷ್ಟು ತಿಳ್ಕೊಳ್ಳದೆ ಇದ್ರು ಅಷ್ಟೊತ್ತು ಅಲ್ಪ ಸ್ವಲ್ಪನಾದರೂ ಅವ್ರ ಬಗ್ಗೆ ನಾವು ತಿಳ್ಕೊಂಡು ಕಮೆಂಟ್ ಮಾಡ್ಬೇಕಾಕತಿ ಮತ್ತು ಆ ವ್ಯಕ್ತಿ ಬಗ್ಗೆ ನಾವು ಮಾತಾಡ್ಬೇಕಾಕತಿ. ನಾನು ಇಲ್ಲಿ ಒಂದು ಕ್ಲಿಯರಿಟಿ ಕೊಡೋಕೆ ಇಷ್ಟಪಡ್ತೀನಿ ಫ್ರೆಂಡ್ಸ್. ನಾನು ಏನದು skincare ವೀಡಿಯೋಗಳನ್ನ ಯಾಕೆ ಮಾಡೋದಕ್ಕೆ ಸ್ಟಾರ್ಟ್ ಮಾಡಿದೆ ಅಂತ ಅಂತ ಹೇಳೋದಂದ್ರೆ, ನಾನು ಮೊದಲಿಗೆನ ರೆಸಿಪಿಗಳನ್ನ ಹಾಕ್ಕೊತ ಬರ್ತಿದ್ದೆ. ರೆಸಿಪಿಗಳನ್ನ ನಾನು ಹಾಕ್ಕೊತ ಬಂದಿದ್ದೀನಿ ಖರೆ. ಅಂದ್ರೆ ನಡಕ್ಕೆ ಒಂದು ಶಾರ್ಟ್ಸಿಗೆ ನಾನು ವಿಡಿಯೋ ಯಾರು ನೋಡ್ಕೊತ ಬರ್ತಿದ್ದೀರೋ ಅವರಿಗೆಲ್ಲ ಗೊತ್ತಿದ್ದಿದ್ದೈತಿ. ಒಂದು ಯಾವುದೋ ಒಂದು ಶಾರ್ಟ್ಸಿಂದ ನನಗೆ ರೀಯೂಸ್ ಕಂಟೆಂಟ್ ಬಂದು 3 ತಿಂಗಳವರೆಗೆ ನನ್ನ ಚಾನಲು ಡಿಮಾನಿಟೈಸ್ ಆಗೋತು. 20,000 ಸಬ್ಸ್ಕ್ರೈಬರ್ ಅದಾರ ಮತ್ತು ಚಾನಲ್ ಡಿಮಾನಿಟೈಸೇಷನ್ ಆದಾಗ ನನಗೆ ಎಷ್ಟು ಬೇಜಾರಾಗಿತ್ತು. ಆಮೇಲೆ ಆ ನೋವನ್ನು ಅನುಭವಿಸೋರಿಗೂ ಗೊತ್ತು. ದಯವಿಟ್ಟು ಆ ನೋವು ಯಾರಿಗೂ ಬರೋದು ಬೇಡ. ಭಾಳನ ಭಾಳ ಬೇಜಾರಾಗುವಂಥ ಒಂದು ಸಂಗತಿ ಅದು ಡಿಮಾನಿಟೈಸೇಷನ್ ಆಗೋದು ಅಂತ ಅಂತ ಹೇಳಂದ್ರೆ ತಪ್ಪಾಗಂಗಿಲ್ಲ. ಯಾಕಂತ ಅಂದ್ರೆ ನಾವು ಸಬ್ಸ್ಕ್ರೈಬರ್ ಇರ್ತಾರೆ ನಮ್ಗೆ, ಆದ್ರೆ ನಾವು ಮೊದಲಿಂದ ಈಗ ಒಂದು ವರ್ಷದ ದಿನ ನಾನು 4000 ವಾಚ್ ಅವರ್ ಅಂದ್ರೆ 4000 ವಾಚ್ ಅವರ್ನ ಮಾಡ್ಕೊಂಡದಕ್ಕೆ ಒಂದು ವರ್ಷ ತೊಗೊಂಡಕ್ಕೆ ನಾನು 3 ತಿಂಗಳಲ್ಲೇ, ನಮ್ಮ 3 ತಿಂಗಳ ಟೈಮ್ ಇರ್ತೈತಿ, ಆ 3 ತಿಂಗಳ ಟೈಮಲ್ಲೇ ನಾವು ಈ ಒಂದು ಮಾನಿಟೈಸೇಷನ್ ಅಂದರೆ ಡಿಮಾನಿಟೈಸ್ ಆಗಿರೋದನ್ನು ಮಾನಿಟೈಸೇಷನ್ ಮಾಡ್ಕೋಬೇಕಾಗಿರ್ತೈತಿ. ನಾವು 4000 ವಾಚ್ ಅವರ್ ನಾವು ಬೇಕಾಗಿರ್ತೈತಿ. ಆ ಒಂದು ಬೇಜಾರಿನಲ್ಲಿ ನಾನಿದ್ದಾಗ ಏನೋ ಒಂದು ಯೋಚನೆ ಮಾಡ್ದೆ ಕೂತ್ಕೊಂಡಾಗ ನಾನು ಹಂಗೆ ಒಂದು ಕ್ರೀಮ್ ಹಚ್ತಾ ಇದ್ದೆ. ಒಂದು ಫೇಸ್ ಏನದು ನಾನು ಫೇಸ್ ವಾಶು ಆಮೇಲೆ ಸನ್ಸ್ಕ್ರೀನ್ ಲೋಷನು ಮಾಯ್ಶ್ಚರೈಸರ್ ಹಚ್ತೀನಲ್ಲ, ಆ ರೀತಿ ನಾನು ಹಚ್ಕೊತ ಕುಂತಾಗ ನನಗೇನು ಅನ್ನಿಸ್ತು, ನಾ ಇದ್ರ ಬಗ್ಗೆ ಯಾಕೆ ಒಂದು ವಿಡಿಯೋ ಮಾಡಬಾರ್ದು, ನನಗೇನೋ ಒಂಥರ ಅಡುಗೆ ಮಾಡೋಕ್ಕೂ ಹೋಗಿ ಬೇಜಾರು, ಅದ್ರ ಸಂಬಂಧ ನಾನು ಅಡುಗೆ ಮಾಡಿ ರೆಸಿಪಿಗಳನ್ನ ಹಾಕೋದಕ್ಕೂ ನನಗೆ ಮನಸ್ಸಿರಲಿಲ್ಲ ಅವಾಗ. ಹಾಗಾಗಿ ಏನೋ ಒಂದು ಕ್ರೀಮ್ ಹಚ್ತಾ ಕೂತ್ಕೊಂಡಿದ್ದೆ. ಈ ಒಂದು ಪ್ರಾಡಕ್ಟ್ ಭಾಳನೇ ಚೆನ್ನಾಗದಾವು. ಆಮೇಲೆ ಇದು ಯಾವುದೇ ರೀತಿ ಸ್ಪಾನ್ಸರ್ಡ್ ವೀಡಿಯೋ ಆಗಿರಂಗಿಲ್ಲ. ನಾನು ಮುಖಕ್ಕೆ ಹಚ್ತಾ ಕೂತಾಗ ನನಗೆ ಇದರಿಂದ ಭಾಳನ ಒಳ್ಳೆ ರಿಸಲ್ಟ್ ಸಿಕ್ಕೈತಿ. ಆಮೇಲೆ ಒಂದು ಡಾಕ್ಟರ್ ಸಜೆಸ್ಟ್ ಮಾಡಿರುವಂಥ ಒಂದು ಕ್ರೀಮ್ಗಳಿದಾಗಿರ್ತಾವೆ, ಏನು ಫೇಸ್ ವಾಶು ಮತ್ತು ಮಾಯ್ಶ್ಚರೈಸರು ಮತ್ತು ಸನ್ಸ್ಕ್ರೀನ್ ಲೋಷನ್. ಅದನ್ನು ನಾನು ಸಪ್ರೇಟಾಗಿ ಒಂದು ವಿಡಿಯೋನ ಮಾಡಿ ಹಾಕಿದ್ದೀನಿ.
ಅದು ಮಾಡಿದೆ ನಾನು. ವಿಡಿಯೋ ಮಾಡಿದ ಒಂದು ಎರಡೇ ದಿನದಲ್ಲಿ ನನಗೆ 1 ಲಕ್ಷ ವ್ಯೂಸ್ ಬಂತು ಫ್ರೆಂಡ್ಸ್. ಅದಕ್ಕೆ ಭಾಳನ ಭಾಳ ಖುಷಿ ಐತೆ ಖರೆ ಅಂದ್ರೆ. ಅದೇನು ಫೇಸ್ ವಾಶು ಮತ್ತು ಮಾಯ್ಶ್ಚರೈಸರು ಮತ್ತು ಸನ್ಸ್ಕ್ರೀನ್ ಲೋಷನ್, ಅದನ್ನು ನಾನು ಸಪ್ರೇಟಾಗಿ ಒಂದು ವಿಡಿಯೋನ ಮಾಡಿ ಹಾಕಿದ್ದೀನಿ. ಅದ್ರ ಬಗ್ಗೆ ನಾನು ಯೋಚನೆ ಮಾಡ್ತಾ ಇದ್ದಾಗ ನಾನು ಹಂಗೆ ವಿಡಿಯೋ ಮಾಡಿ ಹಾಕಿರೋದಂತ ವಿಡಿಯೋ ಮಾಡಿದೆ ನಾನು. ವಿಡಿಯೋ ಮಾಡಿದ ಒಂದು ಎರಡೇ ದಿನದಲ್ಲಿ ನನಗೆ 1 ಲಕ್ಷ ವ್ಯೂಸ್ ಬಂತು ಫ್ರೆಂಡ್ಸ್. ಅದಕ್ಕೆ ಭಾಳನ ಭಾಳ ಖುಷಿ ಐತೆ ಖರೆ ಅಂದ್ರೆ. ಅದರಷ್ಟು ವ್ಯೂಸು ಮತ್ತು ನನಗೆ ಕಮೆಂಟ್ಸು ಇನ್ನೂವರೆಗೂ ಯಾವ ವಿಡಿಯೋಕ್ಕೂ ಬಂದಿಲ್ಲ ಅಂತ ಅಂತ ಹೇಳಂದ್ರೆ ತಪ್ಪಾಗಂಗಿಲ್ಲ. ನನ್ನ ಒಂದು ದುರದೃಷ್ಟನೇ ಏನೋ ಗೊತ್ತಿಲ್ಲ. ನಿಜ ಹೇಳ್ಬೇಕಂದ್ರೆ 1 ಲಕ್ಷ ಗಂಟ್ಲೆ 1,85,000 ವಿಡಿಯೋ ಅದಾಗಿತ್ತು. ಅದು ಅವು ಹಂಗೆ ಸಾಲ್ಕನ ಒಂದಿಷ್ಟು ವಿಡಿಯೋ ಏನೋ ಎಲ್ಲ ಚೆನ್ನಾಗಿ ಓಡಿರುವಂಥ ವಿಡಿಯೋಗಳಿದ್ದು, ವ್ಯೂಸ್ ಬಂದಂಥ ವಿಡಿಯೋಗಳಿದ್ದು. ನನ್ನ ದುರದೃಷ್ಟ ಏನೇನೋ ಗೊತ್ತಿಲ್ಲ, ಆ ವಿಡಿಯೋಗಳು ಈಗ ಡಿಲೀಟ್ ಆಗಿಬಿಟ್ಟವು. ಆ ಟೈಮಲ್ಲಿ ನಾನು ಅದೇ ವಿಡಿಯೋದಲ್ಲಿ ನಾನು ಹೇಳಿದ್ದೆ, ಬರೀ ಈ ಕ್ರೀಮ್ಗಳನ್ನ ನಾನು ಯೂಸ್ ಮಾಡೋಂಗಿಲ್ಲ, ನಾನು ಅದ್ರ ಜೊತೆಗೆ ಫೇಸ್ ಪ್ಯಾಕ್ಗಳನ್ನ ಯೂಸ್ ಮಾಡ್ತೀನಿ ಅಂತ ಅಂತ ಹೇಳಂದು. ಇಲ್ಲಿ ನಾನು ಯಾರು ಕಮೆಂಟ್ ಹಾಕಿದಾರೋ ಅವ್ರಿಗೆ ಒಂದು ಸ್ವಲ್ಪ ಕ್ಲಿಯರಿಟಿ ಸಿಗಲಿ ಅಂತ ಅಂತ ಹೇಳಂದು ಇಲ್ಲಿ ನಾನು ಈ ಒಂದು ಮಾಹಿತಿ, ಈ ಒಂದು ಸಂಗತಿಯನ್ನು ನಿಮ್ಮ ಜೊತೆಗೆ ಹಂಚ್ಕೊಳಕುಂತೀನಿ ನಾನು. ನಾನು ಈ ಒಂದು ಮುಲೆಟಿ ಪೌಡ್ರನ್ನ ಎಷ್ಟು ವರ್ಷಗಳ ಕಾಲ ಆಯಿತು ಅಂತ ಅಂದ್ರೆ ಯೂಸ್ ಮಾಡೋಕ್ಕಂತೂ ನೋಡ್ರಿ, ಇಲ್ಲಿ ಮುಲೆಟಿ ಪೌಡ್ರನ್ನ ಫೋಟೋನ ನಾನು ನಿಮ್ಗೆ ಹಾಕಿರ್ತೀನಿ, ಇಲ್ಲಿ ನಿಮಗೆ ಕಾಣಿಸಂಗಿಲ್ಲ ಇದು ಎಷ್ಟು ವರ್ಷದ ಹಿಂದಿನ ಒಂದು ಇದು ಅಂತ ಅಂತ ಹೇಳಂದು. ಇದು 2020 ಅಂದರೆ ಈಗ 3-4 ವರ್ಷದ ಹಿಂದೆ ನಾನು ತರಿಸ್ಕೊಂಡಿರುವಂಥ ಪೌಡರ್ ಇದಾಗಿರ್ತೈತಿ. ಇದು ಡೇಟ್ ಬಾರ್ ಆಗೈತಿ. ಈಗ ಇದು ಜುಲೈ 20ನೇ ಇಸ್ವಿಯೊಳಗೆ ನಾನು ತರಿಸಿದ್ದು. ಇದು 22ಕ್ಕೆ ಅಂದರೆ 22ನೇ ಇಸ್ವಿಗೆ ಇದು ಡೇಟ್ ಬಾರ್ ಆಗುತ್ತೆ. ಆಮೇಲೆ ಇನ್ನೂ ಒಂದು ಪೌಡ್ರ್ ತೋರಿಸ್ತೀನಿ ನಾನು ನಿಮಗೆ. ಇದರದ್ದು ನಾನು ರಿವ್ಯೂ ನಾನು ಇವತ್ತು ಕೊಡೋಂಗಿಲ್ಲ. ಅಂದ್ರೆ ನಾನು ಸ್ಕಿನ್ ಕೇರ್ಗಳನ್ನು ಯಾವುದೇ ರೀತಿ ನಾನು ಫನೇಲಿ ಫೇಸ್ ಪ್ಯಾಕ್ಗಳನ್ನ ನಾನು ಹಾಕ್ತಿದ್ದೀನಿ ಅಂತ ಹೇಳೋದು ನಿಮಗೆ ಕ್ಲಿಯರಿಟಿ ಕೊಡೋದಕ್ಕೋಸ್ಕರ ನಾನು ಇವತ್ತು ತೋರಿಸ್ತಿದ್ದೀನಿ. ಇದು ಒಂದು ಪೌಡ್ರು, ಇದನ್ನು ನಾನು ಇಲ್ಲಿ ರಿವ್ಯೂ ಮಾಡೋಕ್ಕೆ ಇಷ್ಟಪಡೋಂಗಿಲ್ಲ. ಇದು ಒಂದು ಪೌಡ್ರು, ಇದು ಸಹಿತ ನಮಗಲ್ಲಿ ಡೇಟ್ ಬಾರ್ ಆಗಿ ಹೋಗೈತಿ. ಇವು ಯಾಕೆ ಡೇಟ್ ಬಾರ್ ಆದಪ್ಪ ಅಂದ್ರೆ ನಮಗೆ ಒಂದು ಸ್ವಲ್ಪ ಟ್ರಾನ್ಸ್ಫರು ಹಗಲೆಲ್ಲ ಟ್ರಾನ್ಸ್ಫರ್ ಇರ್ತಾವೆ. ಒಂದು ಸರ್ತಿ ಇದು ಏನೋ ಒಂದು ರಟ್ಟಿನ ಬಾಕ್ಸ್ನಲ್ಲಿ ಹಾಕಿ ಅದನ್ನ ಒಂದು ಕಡೆ ಇಟ್ಬಿಟ್ಟಿದ್ವಿ. ಅದು ನನಗೆ ಹುಡುಕಿದ್ರು ನನಗದು ಸಿಗಲಿಲ್ಲ. ಸಿಗದೇ ಇರೋ ಕಾರಣ ಅದು ಡೇಟ್ ಬಾರ್ ಆಗಿಬಿಟ್ಟಿತ್ತು. ಇನ್ನೂವರೆಗೂ ನನ್ನ ನೀನು ಚೆಲ್ಲಕ್ಕೆ ಮನಸ್ಸಿಲ್ಲ ಖರೆ ಅಂದ್ರೆ ನಾನು ಇದನ್ನ ಫೇಸ್ ವಾಶಿಗೆ ಅಂದ್ರೆ ನಾನು ಒಂದು ಸರ್ತಿ ಹೇಳ್ತೀನಿ, ನಾನು ವಿಡಿಯೋ ಒಳಗೆ ಹೇಳೀನಿ, ಇದನ್ನು ಒಂದು ಸ್ವಲ್ಪ ಪೌಡ್ರನ್ನ ನಾವು ಕೈಯಲ್ಲಿ ಹಾಕ್ಕೊಂಡು ಒಂದು ಸ್ವಲ್ಪ ನಾವು ಏನು ಫೇಸ್ ವಾಶ್ ಯೂಸ್ ಮಾಡ್ತಿರ್ತೀವೋ ಅದರಲ್ಲಾದರೂ ಈ ಪೌಡ್ರಲ್ಲಿ ಇದನ್ನ ಹಾಕ್ಕೊಂಡು ಅಥವಾ ಇದನ್ನಷ್ಟೇ ತೊಗೊಂಡು ನಾವು ನೀರು ಹಾಕಿ ಒಂದು ಸ್ವಲ್ಪ ಮುಖಕ್ಕೆ ನಾವು ಫೇಸ್ ವಾಶ್ ಆಗಿನೂ ನಾವು ಇದನ್ನ ಯೂಸ್ ಮಾಡ್ಬೋದು ಅಂತ ನಾನು ಹೇಳಿದ್ದೀನಿ ವಿಡಿಯೋ ಒಳಗೆ. ಅದಕ್ಕೋಸ್ಕರ ನಾನು ಅದನ್ನ ಇಟ್ಕೊಂಡಿದ್ದೆ. ಆದ್ರೆ ಅದು ಡೇಟ್ ಬಾರ್ ಆದ ಕಾರಣ ನನಗೆ ಮುಖದ ಮೇಲೆ ಗುಳ್ಳೆ ಬರಾಕುಂತು, ಅದಕ್ಕೋಸ್ಕರ ಅದನ್ನ ಅಲ್ಲಿಗೆ ಸ್ಟಾಪ್ ಮಾಡೀನಿ. ಇವತ್ತು ಅದನ್ನ ಯಾಕೆ ತೋರಿಸಿದೆ ಅಂತ ಅಂದ್ರೆ ಅಷ್ಟು ವರ್ಷಗಳ ಈಗ 4-5 ವರ್ಷಗಳಿಂದ ಫೇಸ್ ಪ್ಯಾಕ್ ಈ ಮುಲೆಟಿ ಪೌಡರ್ ನಾನು ಯೂಸ್ ಮಾಡ್ಕೊತ ಬರಾಕೊಂತೀನಿ. ಯಾವಾಗ ನನಗೆ ಅವಾಗ ಒಂದು ಕ್ರೀಮ್ಗಳ ಬಗ್ಗೆ ಈ ಬಂಗಿಗೋಸ್ಕರ ಅಂತ ಹೇಳೋದು ನಾನು ಆ ಕ್ರೀಮನ್ನು ತೋರಿಸಿದ್ದೆ. ಅವಾಗ ಇದನ್ನ ಹಚ್ಕೊಂತ ಬರ್ರಿ, ನಿಮ್ಮ ಬಂಗು ಕ್ಲಿಯರ್ ಆಗುತ್ತಾ ಮತ್ತು ಅದ್ರ ಜೊತೆ ಫೇಸ್ ಪ್ಯಾಕ್ ಅನ್ನೋ ನಾನು ಹೇಳ್ಕೊಡ್ತೀನಿ ಅಂತ ಹೇಳಂದು ಆ ವಿಡಿಯೋದೊಳಗೆ ಹೇಳಿದ್ದಾಗ ನನಗೆ ಲಕ್ಷಾನುಗಟ್ಟಲೆ ಇದು ಯೂಸ್ ಬಂದಾಗ ಏನಾಯ್ತು, ನನಗೆ ಇಷ್ಟೊಂದು ಸಮಸ್ಯೆನ ಎದುರಿಸ್ತಾ ಇದ್ದಾರೆ ಎಲ್ಲ ಬಂಗು, ಅಷ್ಟೊಂದು ಬಹಳಷ್ಟು ಜನರಿಗೆ ಈ ಬಂಗು ಕಾಡ್ತಾ ಐತಿ. ಹಂಗಾರೆ ಇದಕ್ಕೊಂದು ಸೊಲ್ಯೂಷನ್ನು, ನನಗಾಗಿರುವಂಥ ಒಂದು ರಿಸಲ್ಟು, ನನಗಾಗಿರುವಂಥ ಒಂದು ಒಳ್ಳೆಯ ಒಂದು ರಿಸಲ್ಟ್ ನಿಮಗೂ ಬರಲಿ ಅಂತ ಅಂತ ಹೇಳಂತ ನಾನು ಏನು ಮಾಡಿದೆ, ಒಂದೊಂದಾಗಿ ಫೇಸ್ ಪ್ಯಾಕ್ಗಳನ್ನ ನಿಮಗೆ ಹೇಳ್ಕೊಂತ ಬರಾಕೊಂತೆ ನಾನು.
ಇದು ಯಾವ ಸಿಸ್ಟರು ನನಗೆ ಕಮೆಂಟ್ ಹಾಕಿದಾರೋ ಅವರು ಸರಿಯಾಗಿ ಕೇಳ್ಕೊರಿ. ನಾನು ಆಗಲೇ ಮುಲೇಟಿ ಪೌಡ್ರ್ ಯೂಸ್ ಮಾಡೋಕ್ಕಂತೂ 4-5 ವರ್ಷ ಆಗೋಯ್ತು ಫ್ರೆಂಡ್ಸ್, ಅದಕ್ಕೆ ಆಗೋಯ್ತು ಸಿಸ್ಟರ್. ಅದಕ್ಕೋಸ್ಕರ ಇವತ್ತು ನಾನು ನಿಮ್ಗೆ ಇದನ್ನು ಕ್ಲಿಯರಾಗಿ ನಿಮ್ಮ ಎದುರಿಗೆ ಹೇಳಿದ್ದೀನಿ ನಾನು. ಅವತ್ತಿಂದ ನಾನು ಯಾಕೆ ನಾನು ಬಂಗಿಗೋಸ್ಕರ ನನಗೆ ಗೊತ್ತಿರುವಂಥ ಒಂದು ಸ್ಕಿನ್ ಕೇರ್ಗಳನ್ನು ನಾನು ಯೂಸ್ ಮಾಡುವಂಥ ಒಂದು ಹೇರ್ ಕೇರ್ಗಳನ್ನ, ನಾನು ಕೂದಲ ನನಗೆ ಚೆನ್ನಾಗದಾವು, ನಾನು ಅದಕ್ಕೂ ನಾನು ಆಯಿಲನ್ನು ಅವಾಗವಾಗ ರೆಡಿ ಮಾಡ್ಕೊತಿರ್ತೀನಿ. ಮತ್ತು ಇನ್ನೂ ಒಂದು ನಾನಿಲ್ಲಿ ಒಂದು ಹೇರ್ ಡೈಯನ್ನು ನಾನು ನಿಮಗೆ ತೋರಿಸಿದ್ದೆ. ಈ ಹೇರ್ ಡೈನ ಇದು ಯಾರು ಕೆಮಿಕಲನ್ನು ಯೂಸ್ ಮಾಡದೇ ಇರೋರು, ಅಂದ್ರೆ ನಾವು ಯಾವುದೇ ರೀತಿ ಹೇರ್ ಡೈಯನ್ನು ಕೆಮಿಕಲ್ ಇರುವಂಥ ಒಂದು ಹೇರ್ ಡೈಯನ್ನು ನಾವು ಯೂಸ್ ಮಾಡದೇ ಇರೋರು ಈ ಒಂದು ಹೇರ್ ಡೈನ ನೀವು ಯೂಸ್ ಮಾಡಿರಿ, ಬಹಳನೇ ಚೆನ್ನಾಗಿರುವಂಥ ಒಂದು ರಿಸಲ್ಟ್ ಕೊಟ್ಟೈತಿ ಅಂತ ಅಂತ ಹೇಳಂದು ನಾನು ನಿಮ್ಗೆ ಅದನ್ನು ವಿಡಿಯೋ ಹಾಕಿದೆ. ಅದನ್ನು ಎಷ್ಟೋ ಜನ ಯೂಸ್ ಮಾಡೋಕೊಂಥರ ಒಳ್ಳೆ ರಿಸಲ್ಟ್ ಐತಿ ಅಂತಾನು ಹೇಳಿದ್ದಾರೆ. ನಾನು ಮನೆಯಲ್ಲಿ ಟ್ರೈ ಮಾಡುವಂಥ ಒಂದಷ್ಟು ಫೇಸ್ ಪ್ಯಾಕ್ಗಳನ್ನಾತು, ಕೂದಲಿಗೆ ಹಚ್ಚುವಂಥ ಎಣ್ಣೆ ಆಯಿತು, ಇದನ್ನೆಲ್ಲ ನಾನು ನಿಮ್ಗೆ ತೋರಿಸ್ಕೊಂತ ಹಂಗೆ ವಿಡಿಯೋ ಹಾಕ್ಕೊಂತ ಹೋದ್ರಾತು. ಅದಕ್ಕೆ ಅಷ್ಟೊಂದು ನನಗೆ ಚೆನ್ನಾಗಿ ಒಂದು ರೆಸ್ಪಾನ್ಸ್ ಬಂದಾಗ ನಾ ಈ ವಿಡಿಯೋಗಳನ್ನ ಹಾಕೋದಕ್ಕೆ ಸ್ಟಾರ್ಟ್ ಮಾಡಿದೆ. ಆಮೇಲೆ ನಮ್ಮ ಒಬ್ಬ youtube ಗುರುಗಳಂತ ಹೇಳಂದು ಅವರು ಸಹಿತ ನನಗೆ ಅದನ್ನೇ ಪ್ರೋತ್ಸಾಹ ಮಾಡಿದರು. ನನಗೆ ಹತ್ತಿರದ ಇರುವಂಥ ಒಂದಷ್ಟು ಫ್ರೆಂಡ್ಸು, ಹೌದು ಈ ಚೆನ್ನಾಗಿ ಇವು ಒಂದಷ್ಟು ಜನರಿಗೆ ಇದು ಯೂಸ್ಫುಲ್ ಆಗೋಂಗೈತಿ, ಹಾಗಾಗಿ ಇದೇ ವಿಡಿಯೋಗಳನ್ನ ನೀವು ಮಾಡಿರಿ ಅಂತ ಅಂತ ಹೇಳಂದು ನನಗೆ ಸಜೆಸ್ಟ್ ಮಾಡಿದಾಗ ನಾನು ರೆಸಿಪಿಗಳನ್ನ ಬಿಟ್ಟು ಈ ಒಂದು ಫೇಸ್ ಪ್ಯಾಕ್ಗಳನ್ನ ಅಥವಾ ಹೇರ್ ಆಯಿಲ್ಗಳನ್ನ ಅಥವಾ ನಿಮ್ಗೆ ತೋರಿಸ್ಕೊತ ಬರಾಕುಂತೀನಿ. ಅದರಿಂದ ನಾನು ಫೋಟೋನ ನಿಮಗೆ ಹಾಕ್ತೀನಿ. ಫಸ್ಟಿಗೆ ನಾನು ಸುಮಾ ಅಂತ ಹೇಳಂದು ನಮ್ಮ ತಮ್ಮನ ಹೆಂಡತಿಗೆನ ನಾನು ಮನೇಲಿ ರೆಡಿ ಮಾಡಿ ಕೊಟ್ಟಿರುವಂಥ ಒಂದು ಪೌಡ್ರು ಅವ್ರು ಆಕಿಗೆ ನಾನು ಯೂಸ್ ಮಾಡಿದ್ದಲ್ದ ಅವಳಿಗೂ ಕೊಟ್ಟು ಅವಳು ಅದ್ರ ರಿಸಲ್ಟು ಭಾಳ ಅಂದ್ರೆ ಒಂದು ತಿಂಗಳ ದಿನ ಅದನ್ನ ಯೂಸ್ ಮಾಡಿದ್ಲೈಕ್ ಎಷ್ಟೋ ಲೈಟ್ ಹಾಕೊಂತ ಬಂತು. ಇಲ್ಲಿ ಫೋಟೋ ಹಾಕಿರ್ತೀನಿ ನಾನು, ಅದು ಪೂರ್ತಿಯಾಗಿ ಲೈಟ್ ಹಾಕೊಂತ ಬಂತು. ಅವಾಗ ನನಗೆ ಇನ್ನೂ ಕಾನ್ಫಿಡೆಂಟ್ ಹೆಚ್ಚಾಯ್ತು ಫ್ರೆಂಡ್ಸ್. ಮತ್ತು ಇನ್ನೂ ಒಂದು ಬೀಟ್ರೂಟ್ ಸೀರಮ್ ಅಂತ ಹೇಳೊಂದು ಒಂದು ರೆಡಿ ಮಾಡಿದ್ದೆ. ಬೀಟ್ರೂಟ್ ಸೀರಮ್ ನೈಟ್ ಹಚ್ಚೋದು ಅಂತ ಹೇಳೊಂದು ಅದನ್ನು ರೆಡಿ ಮಾಡಿದೆ. ಅದನ್ನು ಸಹಿತ ನನ್ನ ಪಕ್ಕದ ಮನೆಯವರಿಗೆ ನಾನು ಅದನ್ನ ಕೊಟ್ಟೆ. ಆ ಹುಡುಗಿನೂ ಅದನ್ನ ಹಚ್ಚಿ ಒಳ್ಳೆ ರಿಸಲ್ಟನ್ನು ಕಂಡುಕೊಂಡಿದ್ದೈತಿ ಇಲ್ಲೇ. ಅದನ್ನು ಫೋಟೋ ನಾನು ನಿಮಗೆ ಇಲ್ಲಿ ಹಾಕಿರ್ತೀನಿ. ಮತ್ತು ಇನ್ನೂ ಒಬ್ಬ ನಮ್ಮ ಸಬ್ಸ್ಕ್ರೈಬರು ಮತ್ತು ಕಸ್ಟಮರು ಅಂತ ಅಂತ ಹೇಳಂದು ಹೇಳ್ತೀನಿ ನಾನಿಲ್ಲಿ. ಅವ್ರಿಗೂ ನಾನು ಆ ಪೌಡ್ರನ್ನ ರೆಡಿ ಮಾಡಿದಾಗ ಅವರಿಗೆ ಒಂದು ವಿಡಿಯೋನ ಮಾಡಿದಾಗ ನಾನು ಪೌಡ್ರನ್ನ ರೆಡಿ ಮಾಡ್ತಿದ್ದೆ ಬಂಗಿಗೋಸ್ಕರ ಅಂತ ಹೇಳಂದು. ಅವಾಗ ನಾನು ಅಲ್ಲಿ ಮೆನ್ಷನ್ ಮಾಡಿದ್ದೆ, ಯಾರಾದರೂ ಬೇಕಿದ್ರೆ ಈ ಪೌಡ್ರನ್ನ ತೊಗೋಬೋದು ಅಂತ ಅಂತ ಹೇಳಂದು. ಯಾಕಂದ್ರೆ ನನಗೆ ಕಾನ್ಫಿಡೆಂಟ್ ಬಂದಿತ್ತು ಇಲ್ಲಿ ಮನೇಲಿ ನಾನು ಯೂಸ್ ಮಾಡಿದ್ದೆ, ಮತ್ತು ನಮ್ಮ ತಮ್ಮನ ಹೆಂಡತಿ ಸುಮಾ ಅವಳು ಯೂಸ್ ಮಾಡಿದ್ಲು, ಒಳ್ಳೆ ಒಂದು ರಿಸಲ್ಟ್ ಬಂದೈತೆ ಅಂದಾಗ ನಾ ಇದನ್ನು ಹಂಗಾರೆ ಕೊಟ್ರಾತು, ಯಾರಾದ್ರೂ ಆರ್ಡ್ರ್ ಕೊಟ್ರಾತು ಅಂತ ಹೇಳಂದು ನಾನಲ್ಲಿ ಹೇಳಿದೆ. ಹಾಗಾಗಿ ನನ್ನ ಹತ್ರ ಒಬ್ಬರು ಕಸ್ಟಮರು ವಂಜಾಕ್ಷಿ ಮೇಡಮ್ ಅಂತ ಹೇಳಂದು, ಅವರು ನನಗಿಂತ ವಯಸ್ಸಿನಲ್ಲಿ ಹಿರಿಯರದಾರ, ಅವ್ರಿಗೆ ನಾನು ಒಂದು ಗೌರವ ಕೊಟ್ಟು ಮಾತಾಡ್ಬೇಕಂತ ಅಂದ್ರೆ ಅವ್ರು ನನಗೆ ಈ ಪೌಡ್ರ್ ಬೇಕು ಅಂತ ಅಂತ ಹೇಳಂದು ತೊಗೊಂಡ್ರು. ಅದನ್ನು 3 ತಿಂಗಳ ದಿನ ನಾನು ಯಾವ ರೀತಿ ಹೇಳಿದ್ನೋ ಅದೇ ರೀತಿಯಾಗಿ ಅವ್ರು 3 ತಿಂಗಳ ಯೂಸ್ ಮಾಡಿದ್ದಾರೆ. ಅದನ್ನು ನಾನಿಲ್ಲಿ ಅವ್ರದ್ದು ಫೋಟೋನು ನಾನು ನಿಮಗೆ ಹಾಕ್ತೀನಿ, ಎಷ್ಟು ಡಿಫ್ರೆನ್ಸ್ ಐತಿ ಅಂತ ಅಂದ್ರೆ ಅವ್ರಿಗೂ ಏನೆಲ್ಲ ಟ್ರೈ ಮಾಡಿದಾರೆ ಅಂತ ಅಂತ ಹೇಳಂದ್ರೆ ಎಲ್ಲನೂ ಟ್ರೈ ಮಾಡಿ ಆದಮೇಲೆ ಈ ಪೌಡ್ರನ್ನ ಬಳಸಿದ್ದೀನಿ ನಾನು, ನನಗೆ ಭಾಳ ಒಳ್ಳೆ ರಿಸಲ್ಟ್ ಬಂದೈತಿ ಅಂತ ಅಂತ ಹೇಳಂದು ಅವರು ಸಹಿತ ನನಗೆ ಹೇಳಿದ್ದಾರೆ. ಈ ಫೋಟೋ ನೀವು ನೋಡ್ಬೋದು. ಹಂಗೆ ಅವ್ರದ್ದು ಆಡಿಯೋನು ಒಂದೈತಿ, ಆ ಆಡಿಯೋನ ನಾನು ಫೋನ್ ಮಾಡಿದ್ರು ಅವರು, ನನಗೆ ಇನ್ನೂ ಸ್ವಲ್ಪ ಪೌಡ್ರ್ ಬೇಕು ಅಂತ ಅಂತ ಹೇಳಂದು ನೀವು ಹಿಂದೆ ಒಂದು ವಿಡಿಯೋ ಒಳಗೆ ಹೇಳಿದ್ದೆ ನಾನು. ಅವ್ರು ಮಾತಾಡುವಾಗ ಆ ವಿಡಿಯೋನ ಅದು ಮಾತಾಡೋದನ್ನು ನಾನು ರೆಕಾರ್ಡ್ ಮಾಡ್ಕೊಂಡಿದ್ದೆ. ರೆಕಾರ್ಡ್ ಮಾಡ್ಕೊಂಡಾದ್ಮೇಲೆ ಅವ್ರಿಗೆ ಕೇಳಿದೆ ನಾನು ಹಿಂಗೆ ಒಂದು ರೆಕಾರ್ಡ್ ಮಾಡ್ಕೊಂಡಿದ್ದೀನಿ, ನೀವು ಮಾತಾಡ್ದನ್ನ ನಾನು ಒಂದು ರೆಕಾರ್ಡ್ ಮಾಡ್ಕೊಂಡಿದ್ದೀನಿ, ನಿಮ್ಮ ಫೋಟೋ ಮತ್ತು ನಾನು ಒಂದು ಈ ಆಡಿಯೋನ ಫೋನಲ್ಲಿ ಅಂದರೆ ನಾನು ಸೋಷಿಯಲ್ ಮೀಡಿಯಾ ಒಳಗೆ ಹಾಕ್ಬೇಕಂತಂದ್ರೆ ಅವ್ರ ಪರ್ಮಿಷನ್ ಇಲ್ದಂಗೆ ನಾವು ಹಾಕಕ್ಕೆ ಬರೋಂಗಿಲ್ಲ. ಅದಕ್ಕೋಸ್ಕರ ಅವ್ರದ್ದೊಂದು ಪರ್ಮಿಷನ್ ತೊಗೊಂಡೆ. ಅವ್ರು ಭಾಳ ಖುಷಿಯಿಂದ ಒಪ್ಕೊಂಡ್ರು, ಹಾಕ್ರಿ ಮೇಡಮ್ ನೀವು, ಯಾಕೆ ಅದ್ರ ಬಗ್ಗೆ ನನಗೆ ಕೇಳೋ ಅವಶ್ಯಕತೆ ಇಲ್ಲ, ನನಗೆ ಭಾಳ ಖುಷಿ ಐತಿ ಇದ್ರ ಬಗ್ಗೆ, ಯಾಕಂದ್ರೆ ನಾನು ಈ ಲೇಸರ್ ಟ್ರೀಟ್ಮೆಂಟ್ ಎಲ್ಲ ನಾನು ಮಾಡಿಸ್ಕೊಂಡಿದ್ದೆ, ಎಲ್ಲೆಲ್ಲೋ ನಾನು ತೋರಿಸಿದ್ದೆ ಅಂತೇಳಂದವರು ತೋರಿಸಿದ್ದೆ ನಾನು, ಯಾವುದಕ್ಕೂ ಕಡಿಮೆ ಆಗದಿರೋವಂಥ ಒಂದು ಈ ಬಂಗು ನೀವು ಒಂದು ಕೊಟ್ಟಿರೋಂಥ ಒಂದು ಪೌಡ್ರಿಂದ ಆಗೈತಿ ಅಂತ ನನಗೆ ಭಾಳನ ಖುಷಿ ಐತಿ. ಅದನ್ನು ನೀವು ಆರಾಮಾಗಿ ನನ್ನ ಫೋಟೋನು ನೀವು ಹಾಕ್ಬೋದು, ಆಡಿಯೋನು ನೀವು ಕೇಳಿಸ್ಬೋದು ಅಂತ ಅಂದಾಗ ಮಾತ್ರ ನಾ ಈ ಒಂದು ಆಡಿಯೋನ ಇಲ್ಲಿ ನಿಮ್ಗೆ ಹಾಕ್ತೀನಿ, ಅದನ್ನು ನೀವು ಕೇಳಬಹುದು.
ಹೌದು ಮೇಡಮ್, ಭಾಳ ಯೂಸ್ ಆಗಿದೆ. ನಾನು 3 ತಿಂಗಳಿಂದ ನಿಮ್ಮ ಪ್ರಾಡಕ್ಟ್ ಯೂಸ್ ಮಾಡ್ತಾ ಇದ್ದೀನಿ. ನಾನು ಗುಲ್ಬರ್ಗ, ಬಾಂಬೆ, ಸೋಲಾಪುರ್, ಹೈದ್ರಾಬಾದ್ ಎಲ್ಲ ಕಡೆ 10 ವರ್ಷದಿಂದ ನಾನು ಟ್ರೀಟ್ಮೆಂಟ್ ತಗೊಳ್ತಾ ಇದ್ದೀನಿ. ನನಗೆ ಯಾವ ಇದರಿಂದನೂ ಕಡಿಮೆ ಆಗಿದ್ದಿಲ್ಲ. ನಿಮ್ಮದು ಪ್ರಾಡಕ್ಟ್ ನಾನು 3 ಮಂತ್ಸ್ ಯೂಸ್ ಆದಮೇಲೆ ನನಗೆ 90% ಕಡಿಮೆ ಆಗಿದೆ ಮೇಡಮ್. ಹಾಂ, ಅದು ಮಾತ್ರ ನಿಜವಾಗಿ ಹೇಳ್ತಾ ಇದ್ದೀನಿ ನಾನು. ಹಾಂ ರೀ, ಭಾಳ ಖುಷಿಯಾಗಿದೆ ಮೇಡಮ್ ನನಗೆ ನಿಮ್ಮ ಪ್ರಾಡಕ್ಟ್ ಯೂಸ್ ಮಾಡಿ.
Okay ma'am. ಹೌದು.
ಅದನ್ನೇ ಕಂಟಿನ್ಯೂ ಮಾಡಬೇಕು ಅಂತ ನನಗೆ ಇನ್ನೂ 100% ರಿಸಲ್ಟ್ ಸಲುವಾಗಿ ನಾನು ಇನ್ನೂ ಕಂಟಿನ್ಯೂ ಮಾಡ್ತೀನಿ ಮೇಡಮ್. ಭಾಳ ಖುಷಿಯಾಗಿದೆ.
ಹ್ಞೂ.
ಅದರಲ್ಲಿ ಯಾವ ಸಂದೇಹನೂ ಇಲ್ಲ ಮೇಡಮ್, ಅವ್ರ ಪ್ರಾಡಕ್ಟ್ 100% ಪ್ಯೂರ್ ಇದೆ. ಹಾಂ, ಇದು ಮಾತ್ರ ಸಂದೇಹನೇ ಇಲ್ಲ. ಹಾಂ madam, ಓಕೆ ಮೇಡಮ್.
Thank you so much ma'am. ನಾನು ನಿಜ ಹೇಳ್ಕೊಂಡು ನನ್ಗೆ ಭಾಳ ಭಾಳ ಖುಷಿ ಆಗಂತೈತಿ.
ಹಾಂ
ಅಂದ್ರೆ ನೀವು 3 ತಿಂಗಳು ಪೂರ್ತಿ ನಾನು ಹೇಳಿದ ರೀತಿ ಕೊಬ್ಬರಿ ಎಣ್ಣೆ ಮತ್ತು ಹಾಲು ಅದನ್ನು ಬೆಳಗ್ಗೆ ನೀವು ಟ್ರೈ ಮಾಡಿದಿರಿ, ಮತ್ತೆ ಈ ಪೌಡ್ರನ್ನು ನೀವು ಯೂಸ್ ಮಾಡ್ಕೊಂತ ಹೋಗ್ತಾ ಇದೀರಿ.
ಹಾಂ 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 ಹಾಗೆ ಯೂಸ್ ಮಾಡ್ತಾ ಇದ್ದೇನೆ ಮೇಡಮ್. ಹೌದು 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 ಮೇಡಮ್. ಹಾಂ, ಅದೇ ಥರನೇ ಯೂಸ್ ಮಾಡ್ತಾ ಇದ್ದೀನಿ ನಾನು, ನೀವು ಹೇಳಿದ ಪ್ರಕಾರನೇ.
Okay ma'am,
Okay madam, okay madam.
thank you so much ma'am. ನಿಮ್ಮ ಒಂದು ಫೀಡ್ಬ್ಯಾಕಿಗೆ ನಾನು ಹೃದಯಪೂರ್ವಕ ಧನ್ಯವಾದಗಳನ್ನ ಹೇಳ್ತೀನಿ. ನಾನು ಇದನ್ನ ಆಡಿಯೋನು ನಾನು <laughs> ಇಲ್ಲ, ನಾನು ಗೆಸ್ ಮಾಡಿರ್ಲಿಲ್ಲ ನಿಜ ಹೇಳ್ಬೇಕಂದ್ರೆ.
ಹಾಂ ಮೇಡಮ್, ನಾವು ಹೇಳಬೇಕು ಮೇಡಮ್ ನಿಮಗೆ ಧನ್ಯವಾದಗಳು. ಹಾಂ ಹಾಂ, ಭಾಳ ನಿಮ್ಮಿಂದ ನಮ್ಗೆ ಹೆಲ್ಪ್, ಜನರಿಗೆ ಹೆಲ್ಪ್ ಆಗ್ತಾ ಇದೆ.
ಇಷ್ಟು ಈ ರೀತಿ ಎಲ್ಲ ನನ್ಗೆ ಇದಾಗತ್ತಂತ ಗೆಸ್ ಮಾಡಿರ್ಲಿಲ್ಲ ನಿಜ ಹೇಳ್ಬೇಕಂದ್ರೆ.
ಹಾಂ ಮೇಡಮ್.
ಅದೇನೋ ನಾನು ನೀವು ಫೋನ್ ಮಾಡಿ ಕೇಳಿದ್ದಕ್ಕೂ ನಾನು ಹಾಕಿ ಕೊಟ್ಟಿದ್ದಕ್ಕೂ ಏನೋ ಒಂದು ಯೂಸ್ ಆಗೈತಿ. ನೋಡ್ತೀನಿ, ಯಾರಾದ್ರೂ ಹಂಗೆ ಏನಾದ್ರು ನನಗೆ ಆರ್ಡರ್ ಬೇಕು ಅಂತ ಅಂದ್ರೆ ಕೊಡಕ್ ನಾನು ಪ್ರಯತ್ನ ಮಾಡ್ತೀನಿ.
ಹೌದು, ಆಯಿತು ಮೇಡಮ್. ಶೂರ್ ಶೂರ್ ಮೇಡಮ್.
ಹ್ಞೂ.
ಹಾಂ ಹಾಂ, 100% ಎಲ್ಲರೂ ಯೂಸ್ ಮಾಡಿರಿ, ಇದರಲ್ಲಿ ಯಾವ ಡೌಟು ಇಲ್ಲ. ಓಕೆ ಮೇಡಮ್.
ಹೌದು, thanks ma'am, thanks.
ಹಾಂ ಹಾಂ madam, thank you.
ಇಲ್ಲಿ ನಾನು ಒಬ್ಬರಿಗೊಂದು ಕ್ಲಿಯರಿಟಿ ಕೊಡಬೇಕಿತ್ತು, ಯಾಕಂದ್ರೆ ನಾನು ಸುಮ್ಮನೆ ನನಗೆ ಯಾಕೋ ನಿನ್ನೆಯಿಂದ ಅದು ಒಂಥರ ಕೊರಿತಾ ಇತ್ತು ನನ್ನ ಮನಸ್ಸಿನಾಗ, ನಾನು ಮಾಡದೇ ಇರುವಂಥದ್ದನ್ನು ನಾನು ಯಾಕೆ ಅನ್ಸ್ಕೋಬೇಕು ಅಂತ ಹೇಳೋಂಥ ಅದಕ್ಕೋಸ್ಕರ ಇವತ್ತು ಈ ವಿಡಿಯೋ ಮಾಡಿದ್ದೆ ನಾನು.
Okay.
ಇವತ್ತು ಒಂದು ಈ ಫೇಸ್ ಪ್ಯಾಕನ್ನು ನಾನು ನಿಮಗೆ ಹಾಕಿ ತೋರಿಸ್ಬೇಕು ಅಂತ ಅಂದೆ. ಈ ವಿಡಿಯೋನ ಈ ಒಂದು ಆಡಿಯೋನ ಕೇಳ್ರಿ, ನೀವು ಕೇಳಿ ನಿಮಗೆ ಏನು ಅನ್ನಿಸ್ತು ಇದ್ರ ಬಗ್ಗೆ. ನಾನು skincare ವಿಡಿಯೋಗಳನ್ನ ನಾನು ತೊಗೊಂಡು ಬಂದೆ ಅಂತ ಹೇಳಂದ ನಾನು ನಿಮಗೆ ಹೇಳಿದೆ. ಈಗ ನಾನು ಈ ಫೇಸ್ ಪ್ಯಾಕನ್ನು ಹಾಕಿ ಅದನ್ನು ಕ್ಲೀನ್ ಮಾಡಿ ತೋರಿಸೋ ಮಟ್ಟ ಅಂದರೆ ನಿಮಗೆ ವಿಡಿಯೋ ಭಾಳನ ಭಾಳ ಲಾಂಗ್ ಆಗಿಬಿಡ್ತೈತಿ. ಒಬ್ಬರು ಬೇಜಾರು ಮಾಡ್ಕೊಳೋರು ಅದಾರ, ಭಾಳಷ್ಟು ಲಾಂಗ್ ಆಗುತ್ತೆ ವಿಡಿಯೋ, ಭಾಳಷ್ಟು ಮಾತಾಡ್ತೀರಿ ಅಂತ ಹೇಳಿದ್ರೆ ಇದು ಮಾತಾಡಿರೋದಲ್ಲ ಫ್ರೆಂಡ್ಸ್, ನನ್ನ ಮನಸ್ಸಲ್ಲಿರುವಂಥ ಒಂದು ಒಂದು ಕಮೆಂಟ್ಗೆ ನಾನು ಉತ್ತರ ಕೊಟ್ಟಿದ್ದೀನಿ ಅಂತ ನಾನು ಅನ್ಕೊತೀನಿ ಇವತ್ತು. ಯಾಕಂತ ಅಂದ್ರೆ ದಯವಿಟ್ಟು ತಪ್ಪು ತಪ್ಪಾಗಿ ಕಮೆಂಟ್ಗಳನ್ನ ಹಾಕಕ್ಕೆ ಹೋಗ್ಬೇಡ್ರಿ. ಅವ್ರ ಬಗ್ಗೆ ನೀವು ಪೂರ್ತಿಯಾಗಿ ನಮ್ಮ ಪೂರ್ತಿ ವಿಡಿಯೋ ನೋಡಿ ನಮಗೆ ಸಪೋರ್ಟ್ ಮಾಡದೇ ಇದ್ದರೂ ಅಷ್ಟು ಹೊತ್ತು ನೀವು, ಆದ್ರೆ ಇಲ್ಲಿ ಬಂದು ನಮ್ಮ ವಿಡಿಯೋ ನೋಡಂಗಿದ್ರೆ ನೋಡ್ಬೋದು. ಇಷ್ಟ ಆದರೆ ವಿಡಿಯೋ ನೋಡ್ರಿ, ಇಷ್ಟ ಆಗಲಿಲ್ಲ ಅಂದರೆ ವಿಡಿಯೋ ನೋಡೋ ಅವಶ್ಯಕತೆ ಇಲ್ಲ. ನೀವು ಪ್ರೀತಿಯಿಂದ ಯಾರು ನಮಗೆ ಪ್ರೀತಿಯಿಂದ ಒಳ್ಳೆಯ ಮನಸ್ಸಿಂದ ನಮಗೆ ಹರಿಸ್ತಾರೋ ಅವರಿಂದ ಮಾತ್ರ ನಮಗೆ ಒಳ್ಳೇದಾಗಕ್ಕೆ ಸಾಧ್ಯತೆ ಐತಿ. ಒಳಗೊಂದು ಹೊರಗೊಂದು ಇಟ್ಕೊಂಡು ನಮಗೆ ಅಲ್ಲ ಸಪೋರ್ಟ್ ಮಾಡೋ ಅವಶ್ಯಕತೆನೂ ನನಗಿಲ್ಲ ಅಂತ ನಾನು ಅನ್ಕೊತೀನಿ. ಯಾಕಂತ ಅಂದ್ರೆ ಭಾಳಷ್ಟು ಜನ ಇದನ್ನು ಒಂದು ಪ್ರಯೋಜನ ತೊಗೊಂಡವ್ರಿಗೆ ಖುಷಿ ಆದವರು ಬಂದು ನನ್ನ ಹತ್ರ ನಂದು ಒಂದು ವಿಡಿಯೋನ ನೋಡ್ತಾರೆ, ನನಗೆ ಸಪೋರ್ಟ್ ಮಾಡ್ತಾರೆ, ನಾನು ಪ್ರೀತಿಯಿಂದ ಕಮೆಂಟ್ ಮಾಡ್ತಾರೆ, ನನಗೆ ಅಷ್ಟು ಸಾಕು ಅಂತ ನಾನು ಹೇಳ್ತೀನಿ. ದಯವಿಟ್ಟು ಒಬ್ಬ ವ್ಯಕ್ತಿಗೆ ಆಯ್ತು, ಒಬ್ಬರು ವಿಡಿಯೋದ ಬಗ್ಗೆ ಆಯ್ತು ನಾವು ಮಾತಾಡ್ತೀವಿ ಅಂದ್ರೆ ಅದನ್ನು ಸರಿಯಾಗಿ ಅವ್ರ ಬಗ್ಗೆ ತಿಳ್ಕೊಂಡು ಮಾತಾಡ್ರಿ. ಇಲ್ಲ ಅವ್ರು ಒಂದೆರಡು ವಿಡಿಯೋ ನೋಡ್ರಿ, ಅವ್ರು ಹೆಂಗೆ ಸ್ಟಾರ್ಟ್ ಮಾಡ್ಕೊಂಡು ಬಂದಾರ, ಅವ್ರು ಏನೇನೆಲ್ಲ ಸಫರ್ ಮಾಡ್ಕೊಂಡು ಬಂದಾರ ವಿಡಿಯೋ ಒಳಗೆ, ಅದನ್ನೆಲ್ಲ ನೋಡಿಕೊಂಡು ನಂತರ ಒಂದು ಕಮೆಂಟ್ ಹಾಕ್ರಿ ಅಂತ ಹೇಳ್ತೀನಿ. ಯಾಕಂತ ಅಂದ್ರೆ ನನಗೆ youtube ಒಳಗೆ ಭಾಳನ ಭಾಳ ಅನುಭವಗಳಾಗ್ಬಿಟ್ಟದ. ಡಿಮಾನಿಟೈಸೇಷನ್ ಆಗಿದ್ದು ಒಂದು, ಆಮೇಲೆ ಈ ಸಬ್ಸ್ಕ್ರೈಬ್ ಮಾಡ್ಕೊಳೋದು, ಲೈವ್ ಮಾಡೋದು, ಇವನ್ನೆಲ್ಲನೂ ದಾಟಿ ನಾನಿಲ್ಲಿ ಬಂದು ನಿಂತೀನಿ ಅಂದಾಗ ನನಗೊಂದು ಪ್ರೀತಿಯಿಂದ ಒಂದೆರಡು ಕಮೆಂಟ್ ಮಾಡೋರು, ನನಗೆ ಒಳ್ಳೇದಾಗಲಿ ಅಂತ ಹರ್ಸೋರು, ನನಗೆ ನನ್ನ ಒಂದು ವ್ಯೂವರ್ಸ್ ಆಗಬೇಕು, ನನಗೊಂದು ಪ್ರೋತ್ಸಾಹ ಕೊಡೋರು ನನ್ನ ಜೊತೆಗೆ ಇರಬೇಕು ಅನ್ನೋದೊಂದು ನನ್ನ ಆಸೆ ಅಂತ ಹೇಳಂದು ಇಲ್ಲಿ ಹೇಳೋದಕ್ಕೆ ಇಷ್ಟಪಡ್ತೀನಿ. ದಯವಿಟ್ಟು ದಯವಿಟ್ಟು ಈ ಒಂದು ಕಮೆಂಟ್ ಮಾಡೋದ್ರಿ ಬೇಜಾರು ಮಾಡ್ಕೊಳಕ್ಕೆ ಹೋಗ್ಬೇಡ್ರಿ. ಯಾಕಂತ ಅಂದ್ರೆ ನಿಮಗೊಂದು ನಾನು ಉತ್ತರ ಕೊಡಬೇಕಿತ್ತು. ನೀವು ಡೈರೆಕ್ಟಾಗೆ ಹೇಳ್ಬಿಟ್ಟಿದ್ರಲ್ಲಿ ಏನು ಹೇಳಿರಿ ಅಂತ ಹೇಳಂತ ನಿಮ್ಗೆ ಗೊತ್ತು. ಡೈರೆಕ್ಟಾಗೆ ಹೇಳ್ಬಿಟ್ಟಿದ್ರಿ ಹಿಂಗೆಲ್ಲ ಮಾಡೋಕೆ ಹೋಗ್ಬಿಡ್ರಿ ಪ್ಲೀಸ್ ಅಂತ ಹೇಳಂದು. ಅದಕ್ಕೆ ನಾನು ಇವತ್ತು ಉತ್ತರ ಕೊಟ್ಟಿನಿ ಅಂತ ಹೇಳಂತ ನಾನು ಅನ್ಕೊತೀನಿ. ಯಾಕಂದ್ರೆ ನೆನ್ನೆಯಿಂದ ಯೋಚನೆ ಮಾಡಿದೆ ನಾನು, ಹಾಗಾಗಿ ನೆನ್ನೆನೂ ವಿಡಿಯೋನ ಹಾಕಲಿಲ್ಲ ನಾನು. ಇವತ್ತು ಅದು ಕ್ಲಿಯಾರಿಟಿ ನಾನು ಪೂರ್ತಿಯಾಗಿ ನಾನು ಯಾಕೆ ವಿಡಿಯೋ ಮಾಡ್ಕೊತ ಬಂದೆ, ನಾನು ಎಷ್ಟು ವರ್ಷಗಳಿಂದ ನಾನು ಮುಲೇಟಿ ಪೌಡ್ರನ್ನ ಯೂಸ್ ಮಾಡ್ತಾ ಇದ್ದೀನಿ, ಆ ಒಂದು ರಿಸಲ್ಟನ್ನು ನಿಮ್ಮೆದುರಿಗೆ ನಾನು ಎದುರಿಗೆ ಕೂತ್ಕೊಂಡು ನನ್ನ ಸ್ಕಿನ್ನಿನ ಬಗ್ಗೆನೂ ನಾನು ನಿಮಗೆ ಹೇಳಿದ್ದೀನಿ. ಮತ್ತು ನಿಮಗೆ ಯಾರ್ಯಾರಿಗೆ ಯೂಸ್ ಆಗೈತಿ ಅಂತಾನು ನಾನು ಇಲ್ಲಿ ನಿಮಗೆ ಹೇಳಿದ್ದೀನಿ. ಅದನ್ನು ಯೂಸ್ ಮಾಡಿದವರು ಸಹಿತ ಇಲ್ಲಿ ಅದ್ರ ಬಗ್ಗೆ ಏನು ಹೇಳಿದಾರ ಅಂತ ಹೇಳಂದೂ ಹೇಳಿದ್ದೀನಿ. ನನಗೆ ಒಳ್ಳೆಯದಾಗಿ ದಯವಿಟ್ಟು ಒಳ್ಳೆಯ ಒಂದು ಪ್ರೀತಿಯಿಂದ ಕಮೆಂಟ್ ಮಾಡಿರಿ, ಒಂದು ಲೈಕ್ ಮಾಡಿರಿ. ಪ್ರೀತಿ ಪ್ರೋತ್ಸಾಹವನ್ನು ಬಯಸ್ತಾ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಿದ್ದೀನಿ. ದಯವಿಟ್ಟು ವಿಡಿಯೋನ ಎಲ್ಲರೂ ಪೂರ್ತಿಯಾಗಿ ನೋಡ್ರಿ ಮತ್ತು ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನ ನನ್ನ ಕಮೆಂಟ್ ಬಾಕ್ಸಲ್ಲಿ ಹಾಕಿರಿ ಅಂತ ಹೇಳ್ತಾ ನೆಕ್ಸ್ಟ್ ವಿಡಿಯೋ ಒಳಗೆ ನಾನು ಈ ಮಂಜಿಷ್ಟಾ ಪೌಡ್ರ್ ಫೇಸ್ ಪ್ಯಾಕನ್ನು ನಾನು ಹೇಳ್ಕೊಡ್ತೀನಿ. ಯಾಕಂತ ಅಂದರೆ ವಿಡಿಯೋ ಭಾಳ ಲಾಂಗ್ ಆಗ್ತಾ ಹೋಗ್ತೈತಿ, ನನಗೆ ಇದನ್ನ ಹೇಳ್ಕೊಳ್ಳಿದ್ದಂಗೆ ಇರೋಕ್ಕಾಗಲಿಲ್ಲ. ಅದಕ್ಕೋಸ್ಕರ ಇವತ್ತು ನಾನು ಯಾಕಾಗಿ ನಾನು ಚಾನಲ್ನ ಈ ಒಂದು ಸ್ಕಿನ್ ಕೇರನ್ನು ಸ್ಟಾರ್ಟ್ ಮಾಡಿದೆ, ಎಷ್ಟು ವರ್ಷದಿಂದ ನಾನು ಮುಲೇಟಿ ಪೌಡ್ರನ್ನ ಯೂಸ್ ಮಾಡ್ಕೊತ ಬಂದಿದ್ದೀನಿ ಅಂತ ಹೇಳಿ ಇವತ್ತು ನಿಮ್ಗೆ ಹೇಳಿದ್ದೆ ನಾನು. ಇಲ್ಲಿಗೆ ಈ ವಿಡಿಯೋನ ಎಂಡ್ ಮಾಡ್ತಿದ್ದೀನಿ. ಮತ್ತೆ ಮುಂದೆ ಒಂದು ಒಳ್ಳೆ ವಿಡಿಯೋದೊಂದಿಗೆ ಬರ್ತೀನಿ. ಅಲ್ಲಿವರೆಗೂ ಬಾಯ್ ಫ್ರೆಂಡ್ಸ್, ಬಾಯ್.